ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. IPL season 18 ಕೊನೆ ಮ್ಯಾಚ್ ಗುರು, LSG ಮತ್ತು RCB match ಇರುತ್ತೆ. ಈ ಮ್ಯಾಚ್ ಅಲ್ಲಿ ಖಂಡಿತವಾಗ್ಲೂ RCB ಗೆಲ್ಲೇಬೇಕು, ಗೆಲ್ಲೇಬೇಕಾದ ಒಂದು ಸಂದೇಹ ಇರುತ್ತೆ ಖಂಡಿತವಾಗ್ಲು. ಯಾಕಂದ್ರೆ ಗೆದ್ರೆ ಕ್ವಾಲಿಫೈಯರ್ 1 ಮ್ಯಾಚ್ ಆಗ್ಬೋದು. ಕ್ವಾಲಿಫೈಯರ್ 1 ಮ್ಯಾಚ್ ಯಾಕೆ ಇಂಪಾರ್ಟೆಂಟ್ ಅಂದ್ರೆ, ಒಂದ್ ವೇಳೆ ಅಲ್ಲಿ ಏನಾದ್ರೂ ಸೋತ್ರೆ ಇನ್ನೊಂದು ಚಾನ್ಸ್ ಇರುತ್ತೆ. ಆ ಚಾನ್ಸ್ಗೋಸ್ಕರ ನಾಲ್ಕು ಟೀಮ್ ಎಲ್ಲ ಹೊಡೆದಾಡ್ತಾ ಇತ್ತು. ಬಟ್ ಕೊನೆಗೆ ಕೊನೆ ಲೀಗ್ ಮ್ಯಾಚ್ ಅಲ್ಲಿ ನಮ್ಮ RCB chase ಮಾಡಿ ಗೆಲ್ಲುತ್ತೆ. IPL ಹಿಸ್ಟ್ರಿಯಲ್ಲಿ RCB 227 run chase ಮಾಡಿದ್ದು ಫಸ್ಟ್ ಟೈಮ್ ಇಷ್ಟು ಕ್ರಿಯೇಟ್ ಆಗಿದೆ ಅಂತ ಒಂದಂತೂ ಸತ್ಯ. ಮೊದಲೇದಾಗಿ ಮ್ಯಾಚ್ ಬಗ್ಗೆ ಎಲ್ಲ ಮಾತಾಡೋಣ. ಖುಷಿ ಅಂತೂ ಒಂದೊಂದು ತುಂಬಾ ಖುಷಿ ಆಗುತ್ತೆ. RCB fans ಎಲ್ಲ ಯಾರೆಲ್ಲ ಇದ್ದೀರಾ, ಏನೆಲ್ಲ ಇದ್ದೀರಾ, ಜೈ RCB ಅಂತ ಕಮೆಂಟ್ ಮಾಡಿ, ಮಿಸ್ ಮಾಡ್ದೇನೆ. ಯಾಕಂದ್ರೆ ರಾತ್ರಿ ಎಷ್ಟು ಖುಷಿ ಆಗಿತ್ತಂದ್ರೆ, ಒಂದು ಆ ಮ್ಯಾಚ್ ಗೆದ್ದಾಗ ವಿರಾಟ್ ಕೊಹ್ಲಿ ಆಗಿರ್ಬೋದು, ಕೃಣಾಲ್ ಪಾಂಡ್ಯ ಆಗಿರ್ಬೋದು, ಅಲ್ಲಿರೋ ಸ್ಟೇಡಿಯಂ ಅಲ್ಲಿ ಫ್ಯಾನ್ಸ್ ಆಗಿರ್ಬೋದು, ಯಾವ ರೀತಿ ಎಲ್ಲ ರಿಯಾಕ್ಟ್ ಮಾಡ್ತಾ ಇದ್ರು, ಯಾವ ರೀತಿ ಎಲ್ಲ ಎಂಜಾಯ್ ಮಾಡ್ತಾ ಇದ್ರು, ಯಾವ ರೀತಿ ಎಲ್ಲ ಒಂದು ವ್ಯೂವರ್ಶಿಪ್ ಇತ್ತಂತ ನೋಡೋದಾದ್ರೆ ಖಂಡಿತವಾಗ್ಲೂ ತುಂಬಾನೇ ಖುಷಿ ಕೊಡುತ್ತೆ. ಆ ರೀತಿ ಎಲ್ಲ ಮ್ಯಾಚ್ ಇತ್ತು. ಈಗ ಮ್ಯಾಚ್ ವಿಷಯಕ್ಕೆ ಬಂದ್ರೆ, ಒಂದು ಟಾಸ್ ವಿನ್ ಆಗ್ತಾರೆ ಜಿತೇಶ್ ಶರ್ಮಾ ಅವರ ಕ್ಯಾಪ್ಟನ್. ಜಿತೇಶ್ ಶರ್ಮಾ ಟಾಸ್ ವಿನ್ ಆದ್ಮೇಲೆ ಬೌಲಿಂಗ್ ತಗೊಂತಾರೆ. ಎಲ್ಲರೂ ಒಂದು ಸ್ಕೋರ್ ನೋಡಿದಾಗ ಜಿತೇಶ್ ಶರ್ಮಾ ಏನೋ ತಪ್ಪು ಮಾಡಿದ್ರನಪ್ಪ, ಯಾಕಂದ್ರೆ 227 ಸ್ಕೋರ್ ಹೊಡಿತಾರೆ LSG ಅವರು. ಅದರಲ್ಲಿ ಕ್ಲಿಯರ್ ಕಟ್ ಆಗಿ ರಿಷಬ್ ಪಂತ್ ಅವರು ಯಾವ ಮ್ಯಾಚ್ ಹೊಡಿಲ್ಲ ಈ ಸೀಸನ್ ಅಲ್ಲಿ. ನಮ್ಮ RCB ಮೇಲೆ ಅಷ್ಟು ಕ್ಲಿಯರ್ ಕಟ್ ಆಗಿ 100 ಸಮಥಿಂಗ್ ಏನು ಹೊಡಿತಾರೆ ರನ್ನು. ಆದ ಕಾರಣ ಅವಾಗ ಅನ್ಕೊಂಡಾಗ ಎಲ್ಲರೂ, "ಓ, ಈ ಮ್ಯಾಚ್ ಎಲ್ಲ ಸೋಲುತ್ತೆ ಗುರು, RCB ಗೆಲ್ಲಕ್ಕೆ ಆಗಲ್ಲ." ಯಾಕಂದ್ರೆ 227 ರನ್ ಹೊಡೆಯೋದು ತುಂಬಾ ಕಷ್ಟ ಆ ಪಿಚ್ ಅಲ್ಲಿ, ಆ ಬೌಲಿಂಗ್ ಅಲ್ಲಿ. ಅಟ್ಲೀಸ್ಟ್ ಒಂದು 200, 201, 210 ಒಳಗಡೆ ಇದ್ದಿದ್ರೆ ಏನಾದ್ರು ಚೇಂಜ್ ಮಾಡಬಹುದಾಗಿತ್ತು. ಬಟ್ ಇಲ್ಲ, ಆಲ್ರೆಡಿ 227 ಆಗಿದೆ. ಇದು ಖಂಡಿತವಾಗ್ಲೂ ಸೋಲುತ್ತೆ ಅಂತ ಎಲ್ಲರೂ ಎಕ್ಸ್ಪೆಕ್ಟ್ ಮಾಡ್ಕೊಂಡಿದ್ರು. ಕಾರಣ ಏನ್ ಹೇಳಿ, ಲಾಸ್ಟ್ ಮ್ಯಾಚ್ ಅದೇ ಗ್ರೌಂಡ್ ಅಲ್ಲಿ, ಅದೇ ಪಿಚ್ ಅಲ್ಲಿ, ಅದೇ ಹೋಮ್ ಪಿಚ್ ಅಲ್ಲೇನೆ ಕೇವಲ 230 ರನ್ ಚೇಸ್ ಮಾಡಕ್ಕಾಗಿಲ್ಲ. ಯಾಕಂದ್ರೆ ಅದೇ ಪಿಚ್ ಅಲ್ಲೇ ಸೋತಿದ್ರು. ಆದ ಕಾರಣ ಈ ಮ್ಯಾಚ್ ಕೂಡ ಇಲ್ಲಿ ಗೆಲ್ಲಕ್ಕಾಗಲ್ಲ, ಸೋಲ್ತಾರೆ ಅಂತ ಎಲ್ಲ ಎಕ್ಸ್ಪೆಕ್ಟ್ ಮಾಡ್ಕೊಂಡಿದ್ರು. ಬಟ್ ಅದನ್ನೆಲ್ಲ ಉಲ್ಟಾ ಮಾಡಿ ಬಿಸಾಕಿದ್ದಾರೆ ಜಿತೇಶ್ ಶರ್ಮಾ ಅವರು. ಆಕ್ಚುಲಿ ಹೇಳ್ಬೇಕಂದ್ರೆ ಒಂದು ಟೀಮ್ ಒಂದು ಎಫರ್ಟ್ ಅಂತ ಹೇಳಕ್ಕಾಗಲ್ಲ, ಕೇವಲ ಜಿತೇಶ್ ಶರ್ಮಾ ಎಫರ್ಟ್ ಅಂತ ಅದನ್ನು ಹೇಳಕ್ಕಾಗಲ್ಲ. ಯಾಕಂದ್ರೆ ವಿರಾಟ್ ಕೊಹ್ಲಿ, ಫಿಲ್ ಸಾಲ್ಟ್ ಅವರು ಒಂದು ಓಪನಿಂಗ್ ಅಂತ ತಗೊಂಡಾಗ ಪವರ್ ಪ್ಲೇ ಅಲ್ಲಿ ವಿಕೆಟ್ ಕಳ್ಕೊಂಡ್ರೆ ತುಂಬಾ ಚೆನ್ನಾಗಿ ಆಡ್ತಾರೆ, ತುಂಬಾ ಬ್ಯಾಟಿಂಗ್ ಕೂಡ ಚೆನ್ನಾಗಿ ಆಡ್ತಾರೆ. ಆದ ಕಾರಣ ಇಲ್ಲಿ ಬೌಲಿಂಗ್ ಬಗ್ಗೆ ಅಷ್ಟೊಂದು ಹೇಳ್ಕೊಂಡು ಹೋಗುವ ಒಂದು ವಿಷಯ ಏನಿಲ್ಲ. ಯಾಕಂದ್ರೆ ನವನ್ ಕುಲಶೇಖರ ಒಬ್ಬರು ಬಿಟ್ರೆ ಇನ್ನು ಯಾರು ಕ್ಲಿಯರ್ ಕಟ್ ಆಗಿ ಬೌಲಿಂಗೇ ಮಾಡಲಿಲ್ಲ. ವಿಕೆಟ್ ತಗೊಳಕ್ಕೂ ಸಕ್ಸಸ್ ಆಗಲಿಲ್ಲ. ಯಾಕಂದ್ರೆ ವಿಕೆಟೇ ಕಳ್ಕೊಂಡಿಲ್ಲ ಅವ್ರು, ಕೇವಲ ಮೂರು ವಿಕೆಟ್ ಅಷ್ಟೇ ಹೋಗ್ತವೆ LSG ಅವರು. ಆದ ಕಾರಣ ಹೈ ಸ್ಕೋರಿಂಗ್ ಮ್ಯಾಚ್ ಆಗಿರುತ್ತೆ. ಆ ಸ್ಕೋರಿಂಗ್ ಆದ್ಮೇಲೆ ನಮ್ಮ RCB batting ಶುರು ಮಾಡುತ್ತೆ ನೋಡಿ. ನಿಜವಾಗ್ಲೂ 6 ಓವರ್ ಅಲ್ಲಿ 60, 70 ರನ್ ಬಂದ್ರೆ ಒಂದು ಸಿಕ್ಸ್ ಹೋಗಿರಲ್ಲ, ಕೇವಲ ಬೌಂಡ್ರಿ ಮುಖಾಂತರನೇ ಸ್ಕೋರ್ ತಗೊಂಡಿರ್ತಾರೆ. ಆ ರೀತಿ ಆಗಿರುತ್ತೆ. ಆ ರೀತಿ ಕ್ಲಿಯರ್ ಕಟ್ ಆಗಿ ಕೇವಲ ನೆಲದ ಮೇಲೆ ಏರಲ್ಲಿ ಹೊಡೆದೇನೆ ಕ್ಯಾಚ್ ಔಟ್ ಆಗ್ಬೇಕಾ ಅಂತ ಸಂದೇಹ ಪಡ್ದೇನೆ ಕೇವಲ ಬೌಂಡ್ರಿನಲ್ಲೇ ಬೌಂಡ್ರಿನ ಬಾರಿಸ್ತಾ ಇದ್ರು. ಆದ ಕಾರಣ ಅಲ್ಲಿ ಕ್ಲಿಯರ್ ಕಟ್ ಆಗಿ ಗೊತ್ತಾಗ್ತಾ ಇತ್ತು, ಸೇಫ್ ಆಗಿ ಆಡ್ತಾರೆ, ಸೇಫ್ ಆಗಿ RCBನ ವಿನ್ ಮಾಡ್ತಾರೆ ಅಂತ. ಅದೇ ರೀತಿಯಾಗಿ ಯಾವಾಗಾದ್ರೆ ಮೊದಲ ವಿಕೆಟ್ ಸಾಲ್ಟ್ ಅವರು ಅಷ್ಟು ಬೇಗ ಹೋಗ್ತಾರಂತ ಯಾರು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಯಾಕಂದ್ರೆ ನೋಡಿ, ಸಾಲ್ಟ್ ಅವರು ತುಂಬಾ ಮುಖ್ಯ ಆಗಿರುತ್ತೆ RCB wicket. ಅವರು ಸುಮಾರು ಒಂದು 60-70 ರನ್ ಹೊಡ್ಲೇಬೇಕು, ಹಂಗಾದ್ರೆ ಚಾನ್ಸ್ ಇರುತ್ತೆ ವಿನ್ ಆಗೋಕೆ. ಆ ಟೈಮಲ್ಲಿ ಔಟ್ ಆಗ್ತಾರೆ. ಬಟ್ ಅದಾದ್ಮೇಲೆ ತುಂಬಾ ಚೆನ್ನಾಗಿ ಆಡ್ಕೊಂತ ಬರ್ತಾರೆ. ಈ ಸರಿ ಒಂದು ರಜತ್ ಪಾಟೀದಾರ್ ಅವರಿಗೆ ಒಂದು ಪ್ರಮೋಷನ್ ಮಾಡಿದ್ರು, ಒನ್ ಡೌನ್ ಕಳ್ಸಿರ್ತಾರೆ. ಬಟ್ ಅದು ಕೂಡ ಫೇಲ್ ಆಗುತ್ತೆ. ಅದಾದ್ಮೇಲೆ ಬರ್ತಾರೆ ನೋಡಿ ಕೊಹ್ಲಿ ಅವರು, ಜಿತೇಶ್ ಶರ್ಮಾ ಅವರು ಒಂದು ಓಪನಿಂಗು ಸ್ಟ್ಯಾಂಡ್ ಅಪ್ ಚೆನ್ನಾಗಿ ಆಡ್ತಾರೆ. ಅದಾದ್ಮೇಲೆ ತುಂಬಾ ಅಂದ್ರೆ ತುಂಬಾ ಒಂದಾನೊಂದು ಟೈಮಲ್ಲಿ RCB ಸೋಲುತ್ತೆ ಗುರು. ಯಾಕಂದ್ರೆ ಅಲ್ಲಿ ಲಿವಿಂಗ್ಸ್ಟನ್ ಅವ್ರು ಬರ್ತಾರೆ. ಲಿವಿಂಗ್ಸ್ಟನ್ ಬಂದು ಡಕ್ಔಟ್ ಆಗ್ತಾರೆ. 90ಕ್ಕೆ ಒಂದು ವಿಕೆಟ್ ಹೋಗಿರುತ್ತೆ, 92ಕ್ಕೆ ಮೂರು ವಿಕೆಟ್ ಹೋಗ್ಬಿಡ್ತವೆ, ಬ್ಯಾಕ್ ಟು ಬ್ಯಾಕ್ ವಿಕೆಟ್ ಹೋಗ್ತವೆ. ಆ ಟೈಮಲ್ಲಿ ಎಲ್ಲರೂ ಎಕ್ಸ್ಪೆಕ್ಟ್ ಮಾಡಿದ್ದು ಒಂದು RCB last match ಅಲ್ಲಿ ಆಗಿತ್ತು, ಅದೇ ರೀತಿ ಇಲ್ಲಿ ಕೂಡ ಆಗುತ್ತೆ ಅಂತ. ಬಟ್ ಅದಲ್ದನೆ ಅಗರ್ವಾಲ್ ಆಗಿರ್ಬೋದು, ಜಿತೇಶ್ ಶರ್ಮಾ ಆಗಿರ್ಬೋದು, ಕೊನೆಯವರೆಗೂ ನಿಂತು ಆಡಿ ಮ್ಯಾಚ್ ಗೆಲ್ಲಿಸ್ತಾರೆ ನೋಡಿ. ಕೇವಲ 33 ಬಾಲ್ಗೆ 85 ರನ್ ಹೊಡಿತಾರೆ ಜಿತೇಶ್ ಶರ್ಮಾ ಅವರು. ಎಂಟು ಬೌಂಡ್ರಿ, ಆ ಸಿಕ್ಸರ್ ಹೊಡಿತಾರೆ. ಆ ರೀತಿಯಾಗೆಲ್ಲ ಬ್ಯಾಟಿಂಗು ತುಂಬಾ ಅಚ್ಚುಕಟ್ಟಾಗಿ ನೀಟಾಗಿ ಎಲ್ಲ ಬ್ಯಾಟಿಂಗ್ ಆಡ್ತಾರೆ. ನಮ್ಮ ಕೊನೆಗೆ ನಮ್ಮ RCB ಗೆಲುವು ತಂದು ಕೊಡ್ತಾರೆ. ಇದರಿಂದ ಎಷ್ಟು ಉಪಯೋಗ ಆಗಿದೆ, ಎಷ್ಟೆಲ್ಲ ಖುಷಿ ಪಟ್ರು ಫ್ಯಾನ್ಸ್ ಅಂತೆಲ್ಲ ನೋಡಿದ್ರ. ನಾನಂತೂ ಕಪ್ ಗೆದ್ದಷ್ಟೇ ಖುಷಿ ಪಟ್ಟೆ ಗುರು. ಯಾಕಂದ್ರೆ ಈ ಸಲ ಅನ್ಸುತ್ತೆ ಕಡಾ ಖಂಡಿತವಾಗ್ಲೂ ಕಪ್ ಗೆಲ್ಲೇ ಗೆಲ್ಲುತ್ತಂತ. ಕಾರಣ ಏನ್ ಹೇಳಿ? ಆಕ್ಚುಲಿ ನಮ್ಮವರು ಒಂದು ಟೀಮ್ ಇದೆ, KKR, Hyderabad, ಈ ಟೀಮ್ಗಳಿದೆ ನೋಡಿ, ಆ ಟೀಮಲ್ಲಿ ಸೋತೆ ಸೋಲ್ತಾರೆ, ಆ ರೀತಿಯಾಗಿರುತ್ತೆ. ಅದೇ ರೀತಿಯಾಗಿ ಈಗ ಪಂಜಾಬ್ ಜೊತೆ ಆಡ್ತೀವಿ. ಪಂಜಾಬ್ದಲ್ಲಿ ಅದೇ ಪಿಚ್ಚಲ್ಲಿ, ಅದೇ ಮಲ್ಲಾಪುರದಲ್ಲೇ, ಚಂಡೀಗಢದಲ್ಲೇ ನಾವು ಈಸಿಯಾಗಿ ಚೇಸ್ ಮಾಡಿ ಗೆದ್ದಿದ್ವಿ ಪಂಜಾಬ್ ಮೇಲೆ. ನೆಕ್ಸ್ಟ್ ಕೂಡ ನಾಳೆ ಮ್ಯಾಚ್ ಇದೆ, ಅದೇ ರೀತಿಯಾಗಿ ನಮ್ಮ RCB ಕೂಡ ಅಲ್ಲಿ ಗೆಲ್ಲುತ್ತೆ ಅಂತೆಲ್ಲ ಬಯಸೋಣ. ಮತ್ತೆ ನಿಮ್ಗೆ ನೀರು ನೈಟ್ ಮ್ಯಾಚ್ ನೋಡಿದಾಗ ಯಾವ ರೀತಿಯೆಲ್ಲ ಅನಿಸ್ತು, ಯಾವ ರೀತಿಯೆಲ್ಲ ಅನುಭವ ಇತ್ತು ಅಂತ ಕಮೆಂಟ್ ಮಾಡಿ. ಹಾಗೇನೆ ಚಾನಲ್ ಯಾರು ಹೊಸ ನೋಡ್ತಿದ್ರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಒಂದಂತೂ ಸತ್ಯ, ಈ ಮೂಲಕ ಜಿತೇಶ್ ಶರ್ಮಾ ಅವರು ಲಾಸ್ಟ್ ಒಂದು ಮ್ಯಾಚಲ್ಲಿ ಹೇಳಿದ್ರು, ಈ ಮ್ಯಾಚ್ ಸೋತಿರೋದೇ ಒಳ್ಳೇದಾಯ್ತು, ಯಾಕಂದ್ರೆ ನಮಗೆ ಬುದ್ಧಿ ಬರುತ್ತೆ, ನಮಗೆ ಒಂದು, I mean, ಏನನ್ನೋ ಒಂದು ಇದು ಸೋತೀವಿ ಅಂತ ಒಂದು ಗಿಲ್ಟ್ ಫೀಲ್ ಆಗುತ್ತೆ. ಅದರಿಂದ ನಾವು ನೆಕ್ಸ್ಟ್ ಮ್ಯಾಚ್ ಚೆನ್ನಾಗಿ ಆಡ್ತೀವಿ, ನೆಕ್ಸ್ಟ್ ಮ್ಯಾಚ್ ಯಾವ ಮ್ಯಾಚಲ್ಲೂ ಕೈ ಚೆಲ್ಲಲ್ಲ ಅಂತ ಅದೇ ರೀತಿಯಾಗಿ ನಿಂತ್ಕೊಂಡು ಆಡ್ತಾರೆ. ಒಂದು ಕ್ಯಾಪ್ಟನ್ ಅದ್ಭುತವಾದ ವಿನ್ನಿಂಗ್ಸ್ ಅಂತ ಹೇಳ್ಬೋದು. ಅದ್ಭುತ, ಅಮೋಘ, ಆಶ್ಚರ್ಯ ಅಂತ ಏನೆಲ್ಲ ಪದಗಳೆಲ್ಲ ಉಪಯೋಗಿಸ್ತೀವಿ, ಆ ರೀತಿಯಾಗಿತ್ತು ಅವರ ಇನ್ನಿಂಗ್ಸು. ಕ್ಯಾಪ್ಟನ್ನು, ಕೀಪರು ಅಂತ ಇನ್ನಿಂಗ್ಸು RCBಯಲ್ಲಿ ಈವರೆಗೂ ಯಾರು ಆಡಿಲ್ಲ. 227 ಟಾರ್ಗೆಟ್ ಕೂಡ ಇಷ್ಟುವರೆಗೆ ನಮ್ಮ RCB chase ಮಾಡಿಲ್ಲ. ಇಷ್ಟೇ ಅಂತ ಫಸ್ಟ್ ಟೈಮು ಚೇಸಿಂಗ್ ಮಾಡಿ ಗೆದ್ದಿದೆ. ಈ ವರ್ಷ ನಮ್ದೇ, 18 ನಮ್ದೇ ಅಂತ ಈ ಮೂಲಕ ಹೇಳೋಣ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ RCB.